ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ಸಣ್ಣ ನಿಯಮವನ್ನು ನೀವು ಫಾಲೋಅಪ್ ಮಾಡಿದ್ರೆ ನಿಮಗೆ ಮನೆ ಬಾಗಿಲವರೆಗೂ ಬಂದಿರೋ ಲಕ್ಷ್ಮಿ ಸೀದಾ ಮನೆ ಒಳಗಡೆ ಬರೋಕ್ಕೆ ಅವಕಾಶ ಆಗುತ್ತೆ. ಅದೇನಪ್ಪ ಅಂದರೆ, ಯಾವಾಗಲೂ ನಾವು ಬಾಗಿಲನ್ನ ಶುದ್ಧಿಯಾಗಿ ಇಟ್ಕೋಬೇಕಲ್ವಾ? ಅಲ್ಲಿವರೆಗೂ ಬಂದಿರೋ ಲಕ್ಷ್ಮಿ ಕೆಲವೊಂದ್ಸಲಿ ಹಾಗೆ ಹೋಗೋ ಅವಕಾಶಗಳು ಇರ್ತವೆ. ಆ ರೀತಿ ಆಗದಿರ ಒಳಗಡೆವರೆಗೂ ಬರಬೇಕು, ಧನಾಗಮನ ಆಗಬೇಕು, ವೃದ್ಧಿ ಕಾಣ್ಕೋಬೇಕು ಅಂದರೆ ಧನಾಗಮನ, ಧನ ವೃದ್ಧಿ ಕಾಣಬೇಕು ಅಂದರೆ ನೀವು ಈ ಒಂದು ಸಣ್ಣ ಟಿಪ್ನ ಫಾಲೋಅಪ್ ಮಾಡಿ. ಒಂದು ಯೆಲ್ಲೋ ಕ್ಲಾತ್ ತಗೊಳ್ಳಿ, ಸ್ಕ್ವಯರ್ ಆಗಿರೋ ಕ್ಲಾತ್ನ ತಗೊಂಡು ಅದರಲ್ಲಿ 27 ಗುಲುವಿಂಜ ಸೀಡ್ಸ್ನ ಹಾಕಬೇಕು. ಅದು ಕೆಂಪು ಬ್ಲ್ಯಾಕು ಎರಡು ಕಲರ್ ಇರುತ್ತೆ, ಕೆಂಪು ಕಪ್ಪು ಇರುವಂಥದ್ದೇ ತಗೋಬೇಕು. 27 ಗುಳುವಿಂಜ ಸೀಡ್ಸ್ನ ತಗೋಬೇಕು. ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ನಿಮಗೆ. ಅದು ತಗೊಂಬಂದು ಗುರುವಾರ ದಿವಸ ಸಾಯಂಕಾಲ 5 ಗಂಟೆ ಮೇಲೆ ಬಾಗಿಲಿಗೆ ಕಟ್ಟಿ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ಆಗಮನ ಅನ್ನೋದು ಚೆನ್ನಾಗಿರುತ್ತೆ.